ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ಇವತ್ತು ವಯಸ್ಸಾಯಿತು ಅಂತ ಕೆಲವರು ಮನೇಲೇ ಕುಳಿತು ಒಂದು ಹೊರಗಡೆ ಎಲ್ಲೂ ಹೋಗದೆ ಏನೂ ಕೆಲಸ ಮಾಡದೆ ಒಂಥರ ಸೋಮಾರಿಗಳ ರೀತಿ ನಾವು ಇರ್ತಕ್ಕಂತಹ ಒಂದು ದೃಶ್ಯವನ್ನು ನಾವು ಕಾಣ್ತೇವೆ. ಏಕೆಂದರೆ ಇವತ್ತು ಒಂದು ನಲವತ್ತು ನಲವತ್ತೈದು ವಯಸ್ಸಾದರೆ ಸಾಕು, ಓ ನನಗೇನು ನನ್ನ ಕೈಲಿ ಏನೂ ಆಗಲ್ಲ, ನನ್ನ ಕೈಲಿ ಏನೂ ಆಗಲ್ಲ ಅಂದ್ಬಿಟ್ಟು ಮನೇಲೇ ಕುಂತಿರ್ತಕ್ಕಂತಹ ಒಂದು ಯುವಕರನ್ನ ಮತ್ತು ಗಂಡಸರನ್ನ ನಾವು ನೋಡಿರ್ತೇವೆ. ಆದರೆ ಇವರು ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಹೊಸೂರು ಅನ್ನುವಂತಹ ಗ್ರಾಮದಲ್ಲಿ ಅರವತ್ತೆಂಟು ಏಜಾಗಿದೆ, ವಯಸ್ಸಾಗಿದೆ. ಆದರೂ ಕೂಡ ಆ ಥರ ಇವರು ಕಾಣಲ್ಲ. ನೀವು ನೆಂಬು ನೆಂಬುದ್ರು ನಂಬಿ, ಬಿಟ್ಟರು ಬಿಡಿ. ಯಾಕೆಂದರೆ ಇವರು ಹೊಸೂರಿನ ರಾಮೇಗೌಡರು ಅಂತ. ಇವರು ಬೆಳಗ್ಗೆ ಐದೂವರೆಗೆ ಎದ್ದು ವಾ ವಾಕಿಂಗು ಮತ್ತು ಎಲ್ಲ ಕೆಲಸ ಕಾರ್ಯಗಳನ್ನು ಮುಗಿಸಿ ಮತ್ತು ಜಮೀನು ಕೆಲಸಗಳನ್ನ ಮಾಡಿ ಬೆಳಗ್ಗೆ ಎದ್ದು ಹಾಲನ್ನ ಕರೆದು ಡೈರಿಗೆ ಹಾಕಿ ವ್ಯವಸಾಯನ ಮಾಡಿ ಒಂದು ಈ ಒಂದು ಶರೀರವನ್ನು ಗಟ್ಟಿಮುಟ್ಟಾಗಿ ಇಟ್ಕೊಂಡಿದ್ದಾರೆ. ಇವರಿಗೆ ನಿಜವಾಗ್ಲೂ ಕೂಡ ಅರವತ್ತೆಂಟು ವರ್ಷ ಆಗಿದ್ದರೂ ಕೂಡ ಹಾಡಬೇಕು, ಕುಣಿಬೇಕು ಅಂತ ಅಂತಕ್ಕಂತಹ ಉತ್ಸಾಹ ಹೆಚ್ಚು. ಹಾಗಾಗಿ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಗುರಿ ಚಿತ್ರದ ಕಲ್ಲಿನ ವೀಣೆಯ ಮೀಟಿದರೇನು ನಾದವು ಹೊಮ್ಮುವುದೇ, ಮಲ್ಲಿಗೆ ಹೂಗಳು ಬಾಡಿದ ಮೇಲೆ ಪರಿಮಳ ಚೆಲ್ಲುವುದೇ ಅನ್ನುವಂಥ ಹಾಡಿಗೆ ಅದ್ಭುತವಾದಂತಹ ಅಭಿನಯವನ್ನು ಮಾಡಿದ್ದಾರೆ. ಹಾಗಾಗಿ ಇವರ ಒಂದು ಕಲೆಗೆ ತಮ್ಮ ಪ್ರೋತ್ಸಾಹ, ಒಂದು ಲೈಕು, ಕಮೆಂಟು, ಶೇರ್ ಮಾಡುವುದರ ಮುಖಾಂತರ ಇವರನ್ನು ಹರಸಿ ಆಶೀರ್ವದಿಸಿ ಅಂತ ಕೇಳ್ತಾ ಈ ಒಂದು ಬೆಳಗಿನ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಮನುಷ್ಯ ಯಾವತ್ತೂ ಅಷ್ಟೇ ಲವಲವಿಕೆಯಿಂದ, ಉತ್ಸುಕತೆಯಿಂದ, ಉಲ್ಲಾಸದಿಂದ ಇರಬೇಕು ಅಂತಂದರೆ ತನ್ನ ತನ್ನ ನಿತ್ಯ ಜೀವನದಲ್ಲಿ ಒಂದು ಸ್ವಲ್ಪ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಮತ್ತು ಇತರರಿಗೆ ಒಂದು ಒಳ್ಳೆಯದನ್ನು ಮಾಡಿಕೊಂಡು ಸಂತೋಷವಾಗಿ ನಗುನಗ್ತಾ ಇದ್ದರೆ ಯಾವುದೇ ರೀತಿಯ ಒಂದು ರೋಗ ರುಜಿನಗಳು ಬರೋದಿಲ್ಲ ಅಂತಕ್ಕಂತಹ ಒಂದು ಮಾತನ್ನು ಹೇಳ್ತಾ ನೋಡಿ ಯಾವ ರೀತಿ ಅಭಿನಯವನ್ನು ಮಾಡಿದ್ದಾರೆ. ನಮ್ಮ ಗುಂಡ್ಲುಪೇಟೆಯಲ್ಲಿ ಕಲ್ಯಾಣಿ ಕೊಳ ಅಂತ ಇದೆ. ಆ ಕಲ್ಯಾಣಿ ಕೊಳದ ಹತ್ತಿರ ಸುತ್ತ ಒಂಥರ ಆಗಿನ ಕಾಲದ ಪುರಾತನ ಕಾಲದಂಥ ದೇವಸ್ಥಾನಗಳಿದೆ. ಆ ದೇವಸ್ಥಾನದ ಸುತ್ತ ಶೂಟಿಂಗ್ ನಡೆದಿದೆ. ಇದು ರೆಸಾರ್ಟು, ಖುಷಿ ರೆಸಾರ್ಟ್ ಅಂತ ಇದೆ, ಅಲ್ಲಿ ರೆಸಾರ್ಟಲ್ಲಿ ಶೂಟಿಂಗ್ ಮಾಡಿದ್ದೇನೆ. ಹಾಗಾಗಿ ನಮ್ಮ ಗುಂಡ್ಲುಪೇಟೆಯ ಪಟ್ಟಲದಮ್ಮನ ದೇವಸ್ಥಾನ ಇದೆ, ಅಲ್ಲೂ ಶೂಟಿಂಗ್ ಮಾಡಿದ್ದೇವೆ. ಹಾಗಾಗಿ ಇವರ ಒಂದು ಕಲೆಯನ್ನು ತಾವೆಲ್ಲರೂ ಒಂದು ಮೆಚ್ಚಿ ಇವರಿಗೆ ಒಂದು ಪ್ರೋತ್ಸಾಹ ಕೊಡುವುದರ ಮುಖಾಂತರ ಇವರನ್ನು ಹರಸಿ ಆಶೀರ್ವದಿಸಿ.
ಅದೇ ಹೇಳ್ದ್ನಲ್ಲ ಸ್ನೇಹಿತರೆ, ಯಾವತ್ತೂ ಕೂಡ ನಾವು ನಮ್ಮ ಕೈಲಿ ಏನೋ ಏನೂ ಆಗಲ್ಲ ಏನೂ ಆಗಲ್ಲ ಅಂತ ಮನೇಲಿ ಕುಂತ್ಕೊಂಡ್ರೆ ಈ ನಿಜವಾಗ್ಲೂ ಏನೂ ಆಗಲ್ಲ, ನಮ್ಮ ಕೈಲಿ ಆಗುತ್ತೆ ಆಗುತ್ತೆ ಅಂತಕ್ಕಂಥ ಒಂದು ಆತ್ಮಸ್ಥೈರ್ಯವನ್ನು ತಗೊಂಡು ನಾವು ಮುನ್ನುಗ್ಗಿದಾಗ ನಮಗೆ ಯಾವತ್ತೂ ಅಷ್ಟೇ ಸ್ನೇಹಿತರೆ, ವಯಸ್ಸು ದೇಹಕ್ಕೆ ಆತ್ಮಕ್ಕಲ್ಲ ಅನ್ನುವಂತಹ ಒಂದು ನಿದರ್ಶನ ಇಟ್ಕೊಂಡು ನಾವು ಮನಸ್ಸು ಎಷ್ಟು ಗಟ್ಟಿಮುಟ್ಟಿಯಾಗಿರ್ತದೆ ಅದೇ ರೀತಿ ಶರೀರನೂ ಕೂಡ ಗಟ್ಟಿಮುಟ್ಟಿಯಾಗಿರ್ತದೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ನಾವು ಈ ಇತ ಇತರರಿಗೆ ನಾವು ಒಂದು ಒಳ್ಳೆಯದನ್ನು ಹೇಳಬೇಕು. ಯಾಕಂದರೆ ನೋಡಿ, ಈ ಥರ ಕುಂತ್ಕೊಳ್ಳೋದು, ಈ ಥರ ವೇಸ್ಟಾಗಿ ನಾವು ಕಾಲಹರಣ ಮಾಡ್ತಕ್ಕಂಥದ್ದು ಯಾವತ್ತೂ ಬೇಡ. ನಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡೋದ್ರೆ ನಾವು ಚೆನ್ನಾಗಿರ್ತೀವಿ, ಈ ಥರ ಒಂದು ಸಮಾಜನೂ ಕೂಡ ಚೆನ್ನಾಗಿರುತ್ತೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ನಾವು ಎಷ್ಟೋ ಸಂದರ್ಭದಲ್ಲಿ ನೋಡಿರ್ತೀವಿ, ಏ ಹೋಗಪ್ಪ ನನ್ನ ಕೈಲಿ ಏನಾಯ್ತು, ಈ ನನ್ನ ಕೈಲಿ ಸುಸ್ತು ಸಂಕಟ, ಅವ್ರ ಕೈಲಿ ಮಾಡೋಕ್ಕಾಗತ್ತೆ. ಆದರೂ ಕೂಡ ಆತ್ಮದಲ್ಲಿ ಆ ಒಂದು ತರಂಗಗಳು, ಒಂದು ಸೋಮಾರಿ ತರಂಗಗಳು ಅದನ್ನು ಅವರ ಮನಸ್ಸಿಗೆ ಹೇಳುತ್ತೆ. ಹಾಗಾಗಿ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು, ನಮಸ್ಕಾರ, ನಮಸ್ಕಾರ.